ಎಲ್ಲರಿಗೂ ಕೇಳ್ತಾರ ಫ್ರೆಂಡ್ಸ್, ನಮಸ್ಕಾರ. ನಾನು ಪ್ರಕಾಶ್ ಮಾತಾಡೋದು KRS Party-ಯಿಂದ. ಸೊ ಇವತ್ತು ನಾವು ಗಾಂಧಿ ಸ್ಟ್ಯಾಚ್ಯೂ ಅಂದ್ರೆ ಕೆ ಪಿ ಅಗ್ರಹಾರದಲ್ಲಿ ಇಲ್ಲಿ ನಾವು ಒಂದು ಯಾವುದೋ ಒಂದು ಕೆಲಸ ಮೇಲೆ ಬಂದಾಗ ಇಲ್ಲಿ ನೀರಿನ ಅವಸ್ಥೆಗಳು ಯಾವ ತರ ಇದೆ ಅಂತ ಸಾರ್ವಜನಿಕರು ಹೇಳ್ತಾ ಇದ್ರು. ಎಷ್ಟು ಕಷ್ಟ ಇದೆ ಅಂದ್ರೆ ಈ ನೀರು ಬಿಡೋರು B W S S B tank ಇಲ್ಲೇ ಸೆಕೆಂಡ್ ಕ್ರಾಸ್ ಕಾರ್ನರ್ ಅಲ್ಲೇ ಇದೆ. ಅಲ್ಲಿಂದ ಬಿಟ್ರೆ ಫಸ್ಟ್ ಇವರು ಬರಬೇಕು. ಆಕ್ಚುಲಿ ನೋಡಿದ್ರೆ ಇವ್ರು ಬರೋದು ಬರೀ ಟ್ವೆಂಟಿ ಮಿನಿಟ್ಸ್ ಅಂತಾರೆ. ಟ್ವೆಂಟಿ ಮಿನಿಟ್ಸ್ ಅಲ್ಲಿ ಅವ್ರು ಎಷ್ಟು ಹಿಡಿಯಕ್ಕೆ ಸಾಧ್ಯ ಆಗುತ್ತೋ ಗೊತ್ತಿಲ್ಲ. ಯಾಕಂದ್ರೆ ಸಣ್ಣ ಬರುವಾಗ ಎಷ್ಟಾಗುತ್ತೋ ಅಷ್ಟೇ ಹಿಡಿಯಕ್ಕೆ ಸಾಧ್ಯ ಆಗುತ್ತೆ. ಈಗ ಇವ್ರನ್ನೇ ಕೇಳೋಣ ಏನೇನ್ ಏನೇನ್ ಆಗಿ ನಡೀತಾ ಇದೆ, ಯಾವ ರೀತಿ ಆಗ್ತಾ ಇದೆ ಅಂತ. ಇಲ್ಲಿ ಯಾವ್ದೋ ಒಂದು ವಾಲ್ ಫಿಕ್ಸ್ ಆಗಿದೆ ಅಂತೆ, ಇದೆಲ್ಲ ಈ ವಾಲ್ ನ ಏನ್ ಮಾಡ್ತಾ ಇದಾರೆ, ಅವ್ರು ಬೇಕಾಗಿರೋ ರೀತಿ ಎಲ್ಲಿ ಬೇಕೋ ಅಲ್ಲಿ ತಿರ್ಸ್ಕೊಂತ ಇದಾರೆ. ಈ ರೋಡ್ ಮಾತ್ರ ಬಿಡ್ತಾ ಇಲ್ಲ, ಕರೆಕ್ಟಾ?
ಕರೆಕ್ಟ್.
ಸೊ ಇಲ್ಲಿ ನೋಡಿ, ಯಾರು ಕನ್ನಡ
ಕನ್ನಡ நல்லா பேச.
ಈ ಎಲ್ಲಾ ಕಡೆನೂ ಕರೆಕ್ಟ್ ಆಗಿ ಬಿಡ್ತಾ ಇದಾರೆ. ಆದ್ರೆ ಅಲ್ಲಿ ಮಿಕ್ಕಿರೋ ನೀರ್ ಇನ್ನು ಕಡಿಮೆ ರೀತಿಯಲ್ಲಿ ಇರುತ್ತಲ್ಲ, ಆ ನೀರ್ ಮಾತ್ರನೇ ಈ ಕಡೆ ತಿರುಗಿಸ್ತಾ ಇದಾರೆ. ಬರೀ ಇಪ್ಪತ್ತು ನಿಮಿಷ ಮಾತ್ರನೇ ಬರ್ತಾ ಇರೋದು ಸರ್, ಜಾಸ್ತಿ ಬಿಡ್ತಾ ಇಲ್ಲ. ಉಳ್ದಿದ್ ಪಳ್ದಿ ಉಳ್ದಿದ್ ಪಳ್ದಿದೆಲ್ಲ ಬಿಡ್ತಾ ಇದಾರೆ ಅಷ್ಟೇನೆ. ಯಾವಾಗ್ಲೂ ಈ ರೋಡ್ ಮಾತ್ರನೇ ಬರ್ತಾ ಇಲ್ಲ. ಕೇಳಿದ್ರೆ ಕರೆಂಟ್ ಇಲ್ಲ ಮತ್ತೆ ಟ್ಯಾಂಕ್ ಅಲ್ಲಿ ನೀರಿಲ್ಲ ಅಂತ ಹೇಳ್ತಾ ಇದಾರೆ. ಇದೇ ಸಮಸ್ಯೆನ ನಾವು ಹೋಗಿ ಎಲ್ಲಾ ಕಡೆನೂ ನಾವು ಕಂಪ್ಲೀಟ್ ಮಾಡಾಯ್ತು. ಆದ್ರೂ ಈ ರೋಡ್ ಮಾತ್ರ ಸಮಸ್ಯೆ ಇದಾಗ್ತಾ ಇಲ್ಲ ಅಷ್ಟೇನೆ.
ಈ ತರ ಸಮಸ್ಯೆ ಎಷ್ಟು ದಿನದಿಂದ ಇದೆ ನಿಮ್ಗೆ?
ವರ್ಷ ಗಂಟ್ಲೆ ಇದೆ ಸರ್.
ಇಲ್ಲ, ಇವಾಗ ಸದ್ಯಕ್ಕೆ ಎಷ್ಟು ದಿನದಿಂದ ಸ್ಟಾರ್ಟ್ ಆಯ್ತು? ಇವಾಗ
ಇವಾಗ ಆಯ್ತು, ಆರ್ ತಿಂಗಳದಿಂದ ಇದೆ ಸರ್. ತುಂಬಾನೇ ತುಂಬಾನೇ ಇರೋದು ಆರ್ ತಿಂಗಳಿಂದಾನೇ ಸರ್.
ಆರ್ ತಿಂಗಳಿಂದ ನೀರ್ ಬರ್ತಾ ಇಲ್ಲ. ಸೊ ಇಲ್ಲಿ ಅವ್ರು ಹೇಳ್ತಾರೆ ಕಾರಣ ನೀರ್ ನೀರ್ ಬರೋದಕ್ಕೆ ವಿದ್ಯುತ್ ಬೇಕು ಅಂತ, ಅಂದ್ರೆ ಕರೆಂಟ್ ಬೇಕು ಅಂತ ಹೇಳ್ತಾರ. ಓಕೆ, ಸೊ ಇದು ಸೊಲ್ಯೂಷನ್ಸ್ಗೆ ಎಲ್ಲೆಲ್ಲಿ ಹೋಗಿದ್ರಿ ನೀವು?
ಹೌದು ಸರ್, ಇದು ಮಲ್ಲೇಶ್ವರಂ ಹತ್ರ ಹೋಗಿದ್ದು, ಹಾ ಅಲ್ಲಿಗೂ ಹೋಗಿದ್ದು.
ವಿನೇಶ್ ಮನೆ ಡಾಲನ್ ಕಾಲೋನಿ
ಮತ್ತೆ ಇಲ್ಲಿ ಮೇನ್ ಅಲ್ಲಿ ಇದೆಯಲ್ಲ ಅಲ್ಲೂ ವಾಟರ್ ಸಪ್ಲೈ ಅಲ್ಲಿಗೂ ಹೋಗಿದ್ದು ಸರ್.
ವಾಟರ್ ಸಪ್ಲೈ
ಅವ್ರೇನ್ ಹೇಳ್ತಾ ಇದಾರೆ, ನಾವ್ ಬಿಡೋದನ್ನ ಇಟ್ಕೊಳ್ಳಿ ಅಷ್ಟೇನೆ, ನಮ್ ಕೈಲಿ ಇಷ್ಟೇ ಬಿಡೋದು ಅಂತ ಹಂಗೇನೆ ಹೇಳ್ತಾ ಇದಾರೆ ಓಪನ್ ಆಗಿ.
ಸುಮಾರು ದಿವಸ ಸಿಮೆಂಟನ್ನು ಕ್ಲೋಸ್ ಮಾಡಿದೀವಿ ಇಲ್ಲಿ.
ಇದನ್ನೇ ಹೇಳ್ತಾ ಇದಾರೆ. ನಾನ್ ಮಾತಾಡಿದಕ್ಕೆ ನೀನ್ ಜಾಸ್ತಿ ಮಾತಾಡಬೇಡಮ್ಮ ಅಂತಂದ್ರು. ನಾನ್ ಯಾಕೆ ಮಾತಾಡ್ಬಾರ್ದು? ನೀರಿಲ್ಲ ಅನ್ನೋ ಅವಶ್ಯಕತೆಗೆ ನಾನ್ ಮಾತಾಡ್ತಾ ಇದೀನಿ, ಇಲ್ಲಾಂದ್ರೆ ನಾನ್ ಯಾಕೆ ಮಾತಾಡ್ಲಿ?
ಎಷ್ಟೊತ್ತು ಬರ್ತಾ ಇದೆ ಇವಾಗ ನೀರು?
ಇಪ್ಪತ್ತೇ ನಿಮಿಷ ಸರ್ ಬರ್ತಾ ಇರೋದು.
ಸರಿ, ಈಗ ನಿಮ್ಗೆ ಬೋರ್ ಬೋರಿನ
ನಿಮ್ಮ ಮನೆಗಳಿಗೆ ಸಾಕಾಗ್ತಾ ಇಲ್ಲ.
ಬೋರ್ ನೀರೇ ಇಲ್ಲ.
ವ್ಯವಸ್ಥೆ ಇಲ್ಲ ಅಲ್ಲ?
ಮೂರ್ ನಿಮಿಷ
ಬೋರ್ ನೀರಿಲ್ಲ.
ಅದು ಎಷ್ಟ್ ಎಷ್ಟ್ ದಿನ ಆಯ್ತು ಅದು ಕೆಟ್ಟ
ಅವರು
ಸುಮಾರು
ಕೆಟ್ಟೋಗಿ?
ಸುಮಾರು ವರ್ಷ ಗಂಟ್ಲೆ ಆಯ್ತು ಸರ್.
ವರ್ಷಾನ್ಗಟ್ಲೆ ಆಗೋಯ್ತು ಸರ್.
ಅದು
ಆರೇಳು ವರ್ಷ ಆಯ್ತಪ್ಪ ನಮ್ಗೆ ಬೋರ್ ನೀರೇ ಇಲ್ಲ.
ಅದ್ರ ಬಗ್ಗೆ ಅದ್ರ ಬಗ್ಗೆ ಯಾರಿಗಾದ್ರೂ ಹೇಳಿದ್ರ?
ಹೇಳಿದೀವಿ ಸರ್, ಅದನ್ನು ಅವ್ರು ತಲೆ ಕೆಡ್ಸ್ಕೊಂಡಿಲ್ಲ ಸರ್. ಅದನ್ನು ಹೇಳಾಯ್ತು, ಬಂದಾಗೆಲ್ಲಾನು ಹೇಳಾಯ್ತು. ನಾವು ಯಾರು ತಲೆ ಕೆಡ್ಸ್ಕೊತಾ ಇಲ್ಲ. ಈ ರೋಡ್ ಮಾತ್ರನೇ ಯಾರು ತಲೆ ಕೆಡ್ಸ್ಕೊತಾ ಇಲ್ಲ. ಬೇರೆ ಕಡೆ ಎರಡು ಅವರ್ ಬಿಡ್ತಾರೆ ಸರ್, ನಮ್ ಕಡೆ ಬರೋದೇ ಇಪ್ಪತ್ ನಿಮಿಷ ಮೂವತ್ ನಿಮಿಷ.
ಬೇಕಾದ್ರೆ ನೀರ್ ಬಿಟ್ಟಾಗ ಫೋನ್ ಮಾಡ್ತೀವಿ, ಬನ್ನಿ, ಯಾವ ಕಡೆ ಎಲ್ಲಿ ಬರ್ತದೆ ಅಂತ ನೀವೇ ವಿಚಾರಿಸ್ಕೊಳ್ಳಿ ಸರ್.
ಬೇಕಾದ್ರೆ ನಾವ್ ಹಾ ಬಂದ್ ನೋಡಿ, ಎಷ್ಟ್ ನಿಂತ್ಕೊಳ್ಳಿ ಸರ್ ಸಾಕು, ಎಷ್ಟೊತ್ತವರೆಗೂ ಬರುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ.
ಓಕೆ, ನೀವೇನ್ ಗೊತ್ತಾ ಮಾಡಿ, ನೀರ್ ಬರುವಾಗ you take the video, photo ತಗೊಳ್ಳಿ, ಅದ್ರ ಜೊತೆ ಬಿಂದಿಗೆನೆ ಇಟ್ಕೊಳ್ಳಿ, ಎಷ್ಟು ಜನ ನಿಂತ್ಕೊಂತ ಇದೀವಿ, ಯಾವ ರೀತಿ ಹೋಗ್ತಾ ಇದೀನಿ ಅಂತ.
Okay okay.
ಇವಾಗ ನೀರ್ ಸಿಗ್ಲಿಲ್ಲ ಅಂದ್ರೆ ನೀವ್ ಏನ್ ಮಾಡ್ತೀರಿ? ಯಾವ ರೀತಿ ಔಷಧ ಇದು ಅರ್ಜ ಅರೇಂಜ್ ಮಾಡ್ಕೊಂತೀರಾ? ನೀರು
ನೀರು ಬೀದಿ ಬೀದಿ ಹೋಗ್ತೀವಿ ಸರ್.
ಬೀದಿ ಬೀದಿ ಹೋಗಿ ಅಲ್ಲಿ ಇಟ್ಕೊಂಡ್ ಬರ್ತೀರಾ?
ಹಾ ಅಲ್ಲಿ ಹಿಡ್ಕೊಂಡ್ ಬರ್ತೀವಿ.
ಓಕೆ, ಅಂದ್ರೆ ಅಲ್ಲೆಲ್ಲ ಬರುತ್ತೆ, ಅಲ್ಲೆಲ್ಲ ಬರುತ್ತೆ, ಬಟ್ ನಿಮ್ ರೋಡ್ ಮಾತ್ರ ಬರ್ತಾ ಇಲ್ಲ.
ಅದೇ ಏನ್ ಮಾಡ್ತಾರೆ ಗೊತ್ತಾ? ಅಲ್ಲೆಲ್ಲ ಬರ್ತಾ ಇದೆ ಸರ್. ಹೌದು sir.
ಯಾವ ಮೇನ್ ರೋಡ್ ಇದು?
Agrahara main
main road ಯಾವ main road ಇದು? Twelfth main road, second cross ಅಲ್ಲ, near Gandhi statue.
twelfth second ಹೌದು ಹೌದು.
Okay,
Down down ಅಂತ ಹೇಳ್ತು. Dead Full dead end.
Full dead end. ಇಲ್ಲಿ ನಿಯರ್ ಬೈ ಯಾವುದು ಅಭಿಲಾಷ್ tailor ಅಂತ ಇರುತ್ತೆ.
Abhilash Abhilash
ಇದು ಯಾವ್ದು ಮೆಡಿಕಲ್ ಸೈಡ್ ಇದೆ? Shiva Vishnu medical.
Vishnu Vishnu medical Vishnu medical.
Okay, so ಇಲ್ಲಿ ನೋಡಿ, ಈಗ ನಿಮ್ದು ಸಮಸ್ಯೆ ಎಲ್ಲ ಕಡೆನೂ ಇದೆ, ಆದ್ರೆ ನಿಮ್ ರೋಡಿಗೆ ಇಷ್ಟು ಹೊಸದಾಗಿ ಬರ್ತಾ ಇದೆ ನನ್ಗೆ ಗೊತ್ತಿರ್ಲಿಲ್ಲ. ಯಾಕಂದ್ರೆ ಎಲ್ಲ ಕಡೆನೂ ಒಂದಿನ ಬಿಟ್ರೆ ಟೂ ಅವರ್ಸ್ ತ್ರೀ ಅವರ್ಸ್ ಬಿಡೋರು. ನಿಮ್ಗೆ ಅಟ್ಲೀಸ್ಟ್ ಇಪ್ಪತ್ತು ನಿಮಿಷದಲ್ಲಿ ನೀವು ಏನ್
ಬರ್ತಾರ ನೋಡ್ಬಿಟ್ಟು ಅದ್ರಲ್ಲಿ ಹತ್ತು ನಿಮಿಷ ನೀರು ಹೋಗ್ಬಿಟ್ಟಿರುತ್ತೆ.
ಮಧ್ಯಾಹ್ನ ಹನ್ನೆರಡು ಗಂಟೆಗ ನೈಟ್ ಹನ್ನೆರಡು ಗಂಟೆಗೆ
ಇಲ್ಲ ಸರ್, ಮಧ್ಯಾಹ್ನ ಹಗ್ಲಲ್ಲಿ ಎಲ್ಲ ಕೆಲ್ಸಕ್ಕೆ ನಾಲ್ಕುವರೆಗೆ ಬಿಡ್ತಾ ಇದ್ರು.
என்ன தண்ணி விடாட்டம் ஒரு காலை கூட விட மாட்டேங்கிறாங்க.
ಬಂದು ಕೇಳಿದ್ರೆ, ವಾಲ್ಮೇನ್ ಹತ್ರ ಕೇಳಿದ್ರೆ ನಮ್ಮನ್ನ ಯಾಕೆ ಕೇಳ್ತೀರಾ, ಹೋಗ್ ಅಲ್ಲೋಗ್ ಕೇಳ್ರಿ, ನಮ್ಮನ್ ಕೇಳೋ ಅವಶ್ಯಕತೆ ನಿಮ್ಗಿಲ್ಲ ಅಂತ ಇದೇ ತರ ಹೇಳ್ತಾರೆ.
ಇವ್ರೆ ಶ್ರೀರಾಮ್ ಚೊನ್ನ ನನ್ಗೆ ಇದಕ್ಕೂ ಕಲೆಕ್ಷನ್ ಹಣ ಪೇಮೆಂಟ್ ಮಾತ್ರ ವಾங்குறாங்க.
ಹಾ, ಇದನ್ನೇ ಸರ್ ಹೇಳೋದು.
ஆனா ನನ್ಗೆ ಗೊತ್ತಿಲ್ಲ ಅದು.
ஒரு அஞ்சு பிந்திக்கா நாலு பிந்திக்கா வருதுப்பா, அவ்வளோதான் அಷ್ಟೇ.
ಏನ್ ಸಾರ್ ನೀರಿಲ್ಲ ಅನ್ನ ನನ್ಗೂ ಅದಕ್ಕೆ ಹೇಳ್ಬೇಡ, ಈ ರೋಡ್ಗೆನೆ ಬರಲ್ಲ,
அதுல என்ன வாய கழுவுதா குப்பை கழுவுதா என்ன பண்றது? நாலு பசங்க இருக்கிற இடத்துல என்ன பண்ணுவாங்க?
ಸರಿ. ಸಿ ಆಕ್ಚುಲಿ
ஒரு போர்வெல்லாம் போட்டு கொடுக்க மாட்டேங்கிறாங்க.
ಬೋರ್ವೆಲ್ ಇಲ್ಲ.
ಇಲ್ಲ, ಆಕ್ಚುಲಿ ನಿಮ್ಗೆ ನೀರ್ ಪ್ರಾಬ್ಲಮ್ ಅಂತ ಗೋಪಾಲ್ ಎರಡು ದಿನ ಮುಂಚೆ ನನ್ಗೆ ಹೇಳಿದ್ರು. ಅವ್ರು ಹೇಳಿದಾಗ ಏನಾಯ್ತು ಅಂದ್ರೆ, ನಾನು ಫೋನ್ ಮಾಡಿದಾಗ ನಾನು ಬರ ಹಾಕಿದೀವಿ ಸರ್ ಬಿಟ್ಟಿದೀವಿ ಅಂತ ಹೇಳಿದ್ರು ನನ್ಗೆ. ಬಟ್ ಇಲ್ಲಿ ಬಂದ್ಮೇಲೆ ಗೊತ್ತಾಗ್ತಾ ಇದೆ ಇವತ್ತು ಅದೇ ರೀತಿ ಆಗಿದೆ ಅಂತ. ನಾನು ಬಂದಿದ್ದೆ ಇದಕ್ಕೋಸ್ಕರನೇ, ಯಾಕಂದ್ರೆ ನೀರ್ ಬಿಟ್ಬಿಟ್ಟು ಆಮೇಲೆ ಮಾತಾಡೋಣ ಅನ್ಕೊಂಡ್ವಿ. ಆಕ್ಚುಲಿ ಅಲ್ಲಿ ಡೌನ್ ವರ್ಗೂ ಬಂದಿದೆ ಇವ್ರು, ಅಲ್ಲಿ ಫೋರ್ಸ್ ಆಗಿ ಬಂದಿದೆ, ಯಾವತ್ತಿಗಿಂತ ಜಾಸ್ತಿ ಇವತ್ತು ಬಂದಿದೆ ಅಂತ ಅವ್ರು ಹೇಳಿದ್ರು. ಅಂದ್ರೆ ನಿನ್ನೆ ಬಂದಿದೆ ಅನ್ಸುತ್ತೆ ನಿಮ್ಗೆಲ್ಲ,
ಇಲ್ಲ, ಇವತ್ತು ಇವತ್ತು
ಇವತ್ತು ಬಂತ ನೀರು?
ಇನ್ನಿಕ್ಕೆ ஒரு நாள்
ಅದೇ ಇನ್ನೈತ
ನೀರ್
ಅದು ಕರೆಕ್ಟ್ ಟೈಮ್ ಇಲ್ಲ ಸ್ವಾಮಿ. பத்து மணி பத்தரை பதினொன்னு காசு
ಅದು ಪ್ರೆಷರ್ ಇಲ್ಲ ಸರ್.
அது கூட புதுசுதான் விடுறதில்ல
பண்ணணும்.
ನೋಡಿ, ಸಂಬಂಧಪಟ್ಟ ಅಧಿಕಾರಿಗಳು ದಯವಿಟ್ಟು ಇವ್ರ ಬಗ್ಗೆ ಇವ್ರ ಕಷ್ಟಗಳನ್ನ ಕೇಳಬೇಕು. ಯಾಕಂದ್ರೆ ಎಲ್ಲಾ ದಾರಿ ಎಲ್ಲಾ ರೋಡ್ಗಳಲ್ಲೂ ಬರ್ತಾ ಇದೆ ನೀರು, ಬಟ್ ಆದ್ರೆ ಇವ್ರು ಬರ್ತಾ ಇಲ್ಲ ಅಂದ್ರೆ ಇದೇನೋ ಸಮಸ್ಯೆ ಇದೆ. ದಯವಿಟ್ಟು ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿ ಬಂದು ಚೆಕ್ ಮಾಡ್ಬೇಕು.
ಬೋರ್ ಇಲ್ಲ, ಆ ವಾಲ್ ಒಂದು ತೆಗ್ಸಿದ್ರೆ ಸಾಕು.
ಇಲ್ಲ ಅಂದ್ರೆ ಇದ್ರ ಬಗ್ಗೆ ಹೋರಾಟನೂ ನಡಿಬೇಕಾಗಿರುತ್ತೆ. ಇದು KRS Party ಇಂದ ಹೇಳ್ತಾ ಇದೀವಿ.
சார்.
ಯಾಕಂದ್ರೆ ಎಲ್ಲ ಎಲ್ಲ ಅಧಿಕಾರಿಗಳು ಬಂದ್ ಯಾರು ಪೊಲಿಟಿಷಿಯನ್ಸ್ ಅವ್ರವ್ರು ಸುಮ್ಮನೆ ಏನೋ ಒಂದು ತಕ್ಷಣಕ್ಕೆ ಏನೋ ಒಂದು ಒಂದ್ ಮಾತು ಹೇಳಿ ಕಳಿಸ್ಬಿಡ್ತಾರೆ.
ಇರಿ ಇರಿ ಹಂಗ பேசி அவங்க ಇದಕ್ಕೆ ಟಿವಿ
ಪಾಪ ಇವರು ಎಲ್ಲೆಲ್ಲೋ ಹೋಗಿ ಯಾರ್ಯಾರು ದೊಡ್ಡ ದೊಡ್ಡ ವ್ಯಕ್ತಿಗಳು ಅವ್ರ ಹತ್ರ ಎಲ್ಲ ರಿಕ್ವೆಸ್ಟ್ ಮಾಡಿದ್ರು ನಾವು ಯಾವುದೇ ರೀತಿ ಆಕ್ಷನ್ ತಗೊಂಡಿಲ್ಲ. ನೀವು ಬಂದು ಏನ್ ಮಾಡ್ತೀರಾ ಅಂತಾನು ಕೇಳ್ತಾರೆ. ಯಾಕಂದ್ರೆ ಇಲ್ಲಿರೋ ಅಧಿಕಾರ ಕೊಟ್ಟುನು ಇವ್ರಿಗೆ ಎಲ್ಲಾ ಎಲ್ಲ ಕೊಟ್ಟು ಅವ್ರು ಏನು ಮಾಡ್ತಾ ಇಲ್ಲ ಅಂದ್ರೆ ಈ ಇದಕ್ಕೇದಕ್ಕೆ ಇರ್ಬೇಕು ಹೇಳಿ. ಆಕ್ಚುಲಿ ಈ ಸತಿ ಆದ್ರೂ ನಮ್ಮ ಪಬ್ಲಿಕ್ ಆಗ್ಲಿ, ನಮ್ಮ ನಮ್ಮ ಇಷ್ಟು ಕಷ್ಟ ಪಡ್ತಾ ಇರೋರಿಗೆ ಯಾವ್ದೋ ಒಂದು ರೀತಿಯಲ್ಲಿ ಕುಡಿಯಕ್ ನೀರಿಲ್ಲ ಅಂದ್ರೆ ಅವ್ರು ಏನಕ್ಕೋಸ್ಕರ ಜೀವನ ಮಾಡಕ್ ಸಾಧ್ಯ ಇಲ್ಲ. ನೀರ್ ಅಟ್ಲೀಸ್ಟ್ ಏನು ಕೊಡೋದು ಬೇಡ, ನೀರಾದ್ರೂ ಕೊಡ್ಬೇಕಲ್ಲ, ಶುದ್ಧವಾದ ನೀರು.
ಐದ್ ನಿಮಿಷ ಹತ್ತು ನಿಮಿಷ ಸಾಕಾಗತ್ತಾ?
ಐದ್ ನಿಮಿಷ ಹತ್ತು ನಿಮಿಷದಲ್ಲಿ ಪಾಪ ಹನ್ನೆರಡು ಗಂಟೆಗೆ ಬಿಡ್ತಾರೆ. ಹನ್ನೆರಡು ಗಂಟೆಗೆ
ವಾಲ್ ತಿರುಗಿಸ್ಬಿಟ್ಟು ಟ್ಯಾಂಕ್ ಅಲ್ಲಿ ನೀರಿಲ್ಲ ಅಂತಾರೆ.
ಹನ್ನೆರಡು ಗಂಟೆ ನೀರ್ ಬಿಟ್ರೆ ಹನ್ನೆರಡು ಗಂಟೆ ಕೆಲ್ಸಕ್ಕೆ ಹೋಗ್ತಾರ ಇಲ್ಲ ಅವ್ರ ಮನೇಲಿ ಕೆಲಸ ಮಾಡ್ತಾರ?
ಆ ಕಡೆ ಕೇಳಿದ್ರೆ
ಹನ್ನೆರಡು ಗಂಟೆ ಬಿಟ್ರೆ ಅಟ್ಲೀಸ್ಟ್ ಇಪ್ಪತ್ತು ನಿಮಿಷ ಅಂದ್ರೆ ಹನ್ನೆರಡುವರೆ ಅಂದ್ರೆ ಕೆಲ್ಸಕ್ಕೆ ಬೆಳೆ ಒಂಬತ್ತು ಗಂಟೆ ಹೋದ್ರೆ ಸಾಯಂಕಾಲ ಏಳು ಗಂಟೆ ಎಂಟು ಗಂಟೆ ಬರೋರ್ಗೆ
ಹಾ
ಅಂದ್ರೆ ಪರ್ಟಿಕ್ಯುಲರ್ ಟೈಮ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಪರ್ಟಿಕ್ಯುಲರ್ ಟೈಮ್ ಫಿಕ್ಸ್ ಮಾಡಿ ಆದಷ್ಟು ಈ ರೋಡ್ ಅಲ್ಲಿ ಯಾವ ಟೈಮಲ್ಲಿ ನೀರ್ ಬಿಡ್ತೀರಾ ಅಂತ, ಎಷ್ಟು ಟೈಮ್ ಬಿಡ್ತೀರಾ ಅಂತ ಇಲ್ಲಿ ಬೋರ್ಡ್ ಹಾಕ್ಬೇಕು, ಅವ್ರ ನಂಬರ್ ಹಾಕ್ಬೇಕು. ಆದಷ್ಟು ಈ ಕಾರ್ನರ್ ಅಲ್ಲಿ ಯಾವ್ದಾದ್ರು ಈ ಸಂಬಂಧಪಟ್ಟ ಬೋರ್ವೆಲ್ಸ್ ವ್ಯವಸ್ಥೆ ಇಲ್ಲ, ಇಲ್ಲಿ ಜನಕ್ಕೆ ಏನಾದ್ರೂ ಇಮಿಡಿಯೇಟ್ಲಿ ನೀರ್ ಬೇಕು ಅಂದ್ರೆ ಯಾವ್ದೋ ಒಂದು ಟ್ಯಾಂಕ್ ಇನ್ಸ್ಟಾಲ್ ಮಾಡ್ಲೇಬೇಕು. ಅದು ಸಂಬಂಧಪಟ್ಟ ಅಧಿಕಾರಿಗಳು ದಯವಿಟ್ಟು ಇಲ್ಲಿ ಬಂದು ನೋಡ್ಬೇಕು. ಆದಷ್ಟು ನಾಳೆ ಬಂದ್ಬಿಟ್ಟು B D B W S S P second cross, so ಈ ಯಾರಿದ್ದಾರೋ ದಯವಿಟ್ಟು
Twelfth main twelfth main Pandi road sir.
ನೋಡಿ ಅಮ್ಮ, ಇಲ್ಲಿ ಎಲ್ಲಾ ಕಡೆನೂ ನೀರಿನ ಅವಸ್ಥೆ ಇದೆ. ನಿಮ್ದಂತಲ್ಲ, ಎಲ್ಲಾ ರಾಜಾಜಿನಗರ ನೀರಿನ ಅವಸ್ಥೆ ಇದೆ. ಅದು ಯಾವ್ದು ಯೂಸ್ ಮಾಡ್ಬೇಕು ಅಂದ್ರೆ ಮೋಟ್ರ್ ಆಗೋರ್ನ ಸ್ವಲ್ಪ ಕಂಟ್ರೋಲ್ ಮಾಡಿಸಿ. ಯಾಕಂದ್ರೆ ಮೋಟ್ರ್ ಅಲ್ಲಿ ಹಾಕ್ಬಿಟ್ರೆ ನಿಮ್ ನೀರ್ ಬರಲ್ಲ. ಫಸ್ಟ್ ಆಫ್ ಆಲ್ ಮೋಟ್ರ್ ಹಾಕೋರ್ನ ಜಾಸ್ತಿ ಯೂಸ್ ಮಾಡ್ಬಾರ್ದು,
ಇಲ್ಲ, ಮೋಟ್ರ್ ಹಾಕಿದ್ರೇನೆ ನೀರೇ ಬರೋದು. ಮೋಟ್ರ್ ಹಾಕಿಲ್ಲ ಅಂದ್ರೆ ಬರಲ್ಲ.
நீரே வர்றதில்ல.
ನಾವು ಮೋಟ್ರನ್ನ ತೆಗ್ದ್ಬಿಡ್ತೀವಿ ಬೇಕಂದ್ರೆ.
ಅದು ಬರಲ್ಲ.
ಕೆಳಗಡೆ ಬರ್ತಾ ಇದೆ, ಹನ್ನೆರಡುವರೆ ತನಕ ಬರ್ತಾ ಇದೆ.
ನೀರ್ ಪ್ರೆಷರ್ ಇಲ್ಲ ನೋಡಿ. ಬೆಳಿಗ್ಗೆ ಟೈಮಲ್ಲಿ ಆ ಕಡೆ ಎಲ್ಲ ಬರುತ್ತೆ.
அஞ்சாறு வருஷத்துக்கு முன்னாடி இருந்தா அப்படிதான் இருக்குது. இப்பதான் தண்ணிக்கு பிரச்சனை, அதுக்கு முன்னாடி அப்படிதான் இருக்குது.
ವಾಲ್ போட்டதுல இருந்து இன்னைக்கு தண்ணி பிரச்சனை தான்.
ಸೊ ಇಲ್ಲಿ ಯಾವ್ದೋ ವಾಲ್ ಹಾಕಿರೋದ್ರಿಂದ ಐದು
இந்த வாழை
ಇಲ್ಲಿ ಇಲ್ಲಿ ವಾಲ್ ಹಾಕಿದ್ದಾರೆ
ವರ್ಷದಿಂದ ಇದೇ ತೊಂದರೆ ಆಗ್ತಾ ಇದೆ ಅಂತೆ.
ಯಾರಾದ್ರೂ ಒಬ್ರೊಬ್ರು ಮಾತಾಡಿ, ಒಬ್ಬೊಬ್ರು ಮಾತಾಡಿ.
ನೋಡಿ. ಈ ವಾಲ್ ನೋಡಿ ಸರ್,
ಇಲ್ಲ
ನೀವು ಮಾತಾಡೋದು ಅಲ್ಲಿ ಕೇಳ್ತಾ ಇದ್ದಾರೆ, ಲೈವ್ ಇದು.
ಇಲ್ಲ, ವಾಲ್ ಹಾಕೋದಕ್ ಮುಂಚೆ ನೀರ್ ಪ್ರಾಬ್ಲಮ್ ಇಲ್ಲ. ವಾಲ್ ಹಾಕೋಗ ಹಾಕುವಾಗ ಏನ್ ಗೊತ್ತಾ ಹೇಳಿದ್ರು, ನಿಮ್ ನೀರ್ ಯಾವ್ದು ಪ್ರಾಬ್ಲಮ್ ಬರಲ್ಲ ನಿಮ್ಗೆ,
ಓಕೆ
ಸರ್, ಲಾಸ್ಟ್ ಟೈಮ್ ಕೋಪ ಬಂದ್ಬಿಟ್ಟು ಎಲ್ಲಾರು ಜಲ್ಲಿ ತುಂಬಿಟ್ಟಿದ್ರು ಸರ್.
ಯಾವ್ದು ಎಕ್ಸ್ಟ್ರಾ ಕೊಡ್ತೀವಿ ನಾವು ನೀವಂತ ಹೇಳಿ ಹಾಕಿದ್ರು.
ಅದ್ರಲ್ಲಿ ಜಲ್ಲಿ ತುಂಬಿಟ್ರು, ಆ ಲೈನ್ಗೆ ಬರ್ತಾನೆ ಇರ್ಲಿಲ್ಲ.
ಅದೇ ಬಂದು ಯಾವಾಗ ಹಾಕಿದ್ರು ಅಲ್ಲಿ ಜಾಸ್ತಿ ಬಿಡ್ತಾರೆ, ನಮಗ್ ಬಂದ ಕಡಿಮೆ ಬಿಡ್ತಾರೆ ನೀರು.
ಓಕೆ ಸಿ ಈಗ ಇವತ್ತು ಒಂದು ಪ್ರಯತ್ನ ಮಾಡಿದೀವಿ ನಾವು. ಇದು ಆಲ್ರೆಡಿ ಅವರೆಲ್ಲ ನೋಡಿರ್ತಾರೆ, ಕುತ್ಕೊಂಡು ನೋಡಿರ್ತಾರೆ ಎಲ್ಲ. ಬಿ ಪಿ ಪಿ ಕಮಿಷನರ್ ಅವರು ಹೋಗಿರುತ್ತೆ. ಅವ್ರು ಏನಾದ್ರೂ ಕೆಲಸ ಮಾಡಿಲ್ಲ, ಬಿ ಡಬ್ಲ್ಯೂ ಎಸ್ ಎಸ್ ಏನಾದ್ರು ಮಾಡಿಲ್ಲ ಅಂದ್ರೆ ಅದು ತಕ್ಕಂಗೆ ಆಫೀಸರ್ಸ್ ಯಾರಿದ್ದಾರೋ ಸ್ಪೆಷಲಿ ಇದನ್ನ ಏನಾದ್ರೂ ಒಂದು ಸ್ಮಾಲ್ ವ್ಯವಸ್ಥೆ, ಅಟ್ಲೀಸ್ಟ್ ಅರ್ಧ ಗಂಟೆ ಬರೋದ್ರಲ್ಲಿ ಒಂದು two hours one hour two hours ಬರೋ ರೀತಿ ಎಲ್ರಿಗೂ ಸಫಿಶಿಯೆಂಟ್ ಆಗಿರ್ಲಿ. ಆದಷ್ಟು ನೀರ್ನ ಮಿತವಾಗಿ ಬಳಸಿ, ಯಾಕಂದ್ರೆ ನೀರು ತುಂಬಾ ಕಷ್ಟ ಆಗ್ತಾ ಇದೆ.
ಸರ್, ನಾವ್ ವೇಸ್ಟ್ ಮಾಡಲ್ಲ ಸರ್. ನೀರು ನೀವು ಕೇಳಿದ್ರೆ ಕೇಳ್ಬಿಟ್ಟಿರ್ತೀವಿ, ಅಲ್ಲಿಂದ ತಗೊಂಡ್ ಬರ್ತೀವಿ ಎಲ್ಲ. ಈ ರೋಡ್ ಜನಗಳೆಲ್ಲ
ಆ ಈ ತರ ತಿರುಗ್ತೀವಿ ಸರ್, ಬೆಳಿಗ್ಗೆನೆ ತಿರುಗ್ತೀವಿ.
ಕಮ್ಮಿ ಅಂತ ಮಾಡೋದು ಹೇಳಿ, ಎಷ್ಟು ಕಮ್ಮಿ ಅಂತ ಮಾಡೋದು?
ಇಲ್ಲ, ಇದ್ರ ಬಗ್ಗೆ ಮಾತಾಡೋದು ಬೋರ್ ಏನಾದ್ರು ರೆಡಿ ಆಯ್ತು ಅಂದ್ರೆ ಬೋರ್ ಯೂಸ್ ಆಗುತ್ತೆ.
ಅಲ್ಲಿಂದ ಬಂದ್ ತಗೊಂಡ್ ಬಂದ್ರೆ ನಾವೇನು ಸರ್ ವೇಸ್ಟ್ ಮಾಡ್ತೀವಿ? ವೇಸ್ಟ್ ಮಾಡಲ್ಲ ನೀರು, ಅಷ್ಟು ಇದ್ ಮಾಡ್ತೀವಿ.
ಬೆಳಿಪೇಟೆ ರೋಡ್ ಏನಕ್ಕೆ ಅಲ್ಲಿ ಅಲ್ಲಿ ಆ ನೀರ್ಗೆ ಏನ್ ಬರ್ತೀರಾ, ಅಲ್ಲಿಂದ ಇಲ್ಲಿ ಏನಕ್ಕೆ ಬರ್ತೀರಾ ಅಂತ ಕೇಳ್ತಾವ್ರೆ.
இந்த இதுதெல்லாம்
ಅವ್ರು ಕೇಳ್ತಾರೆ, ಇಲ್ಲಿಂದ ಆ ಕಡೆ ಹೋದ್ರೆ ಆ ಕಡೆಯಿಂದ ಈ ಕಡೆ ಏನು ಬರ್ತಾರೆ.
ಕೇಳ್ತಾರೆ ಸರ್, ಹೌದು. ನೀವೆಲ್ಲ ಬಂದ್ ಹಿಡ್ಕೊಂಡ್ರೆ ನಮ್ಗೆ ಎಲ್ಲಿದೆ ನೀರು ಅಂತ ಕೇಳ್ತಾರೆ.
ಇಲ್ಲಿ ಇಲ್ಲಿ ನಾಳೆಯಿಂದ ಏನ್ ಮಾಡಿ, one nine one six call ಮಾಡಿ.
ಇಲ್ಲ, இங்க சொல்லின்னு எல்லா லேடிஸ் எல்லாம் இங்க நின்றுக்கிறாங்க.
ಅವರು ನೀರ್ ವಾಟರ್ ಟ್ಯಾಂಕ್ ಬರುತ್ತೆ.
முப்பது நாற்பது பேர்.
ಅವ್ರ ಫೋನ್ ರಿಸೀವ್ ಮಾಡಿಲ್ಲ ಅಂದ್ರೆ ಅವರು ಇನ್ಸ್ಪೆಕ್ಟರ್ ನಂಬರ್ಸ್ ಕೊಡ್ತೀನಿ.
நீங்க வரீங்க வாங்கலன்னு தான் ஒரு ரோடு அவர் போயிட்டு போறாரு. வாங்க,
ಒಂದ್ ಇಪ್ಪತ್ತು ಜನ ಕಾಲ್ ಮಾಡಿ, ಟ್ಯಾಂಕ್ ಬರ್ತಾ ಇರುತ್ತೆ ಫ್ರೀ, ಒಂದ್ ರೂಪಾಯಿ ಕೊಡಂಗಿಲ್ಲ. ಬಕೆಟ್ ಇಟ್ಕೊಂಡು ಬಿಂದಿಗೆ ಇದೆಯಲ್ಲ ಇಟ್ಕೊಳ್ಳಿ. ಆ ನೀರ್ ಬಂದಿಲ್ಲ ಬರೋವರೆಗೂ ಈ ಟ್ಯಾಂಕರ್ ತರ್ಸಲ್ಲ.
அதான் தண்ணி பிரச்சனை இல்லையா, அது சொல்லிக்கிறோம் இந்த மாதிரின்னு.
ಸೊ ಅದು ಫ್ರೀ ಇರುತ್ತೆ.
இல்ல இன்னைக்கு விட்டுக்கிறோம் தண்ணி, நாங்க ஒரு ஹவர் விட்டுக்கிறோம் தண்ணின்றாங்க.
ಅದನ್ನೆಲ್ಲ ಏರಿಯಾಗಳಿಗೂ ಬಿಟ್ಟಿದ್ದಾರೆ. ನಿಮ್ ಈ ಏರಿಯಾದಲ್ಲಿ ನಿಲ್ಸೋ ತಕ್ಷಣ ಎಷ್ಟು ಬೇಕಷ್ಟು ಇಟ್ಕೊಂಡು ಮಿಕ್ಕಿದ್ದು ಯೂಸ್ ಮಾಡ್ತಾರೆ.
அதான் யாரு எல்லாரும் நீங்களே கேள்ப்பா
ಅದನ್ನ ವ್ಯವಸ್ಥೆ ಬೇಕಾದ್ರೆ ನಾನು ಮಾತಾಡಿ ಮಾಡ್ಕೊಡ್ತೀನಿ.
KRS
ಸದ್ಯಕ್ಕೆ ಈ ವಾಲ್ ಏನೋ ಚೇಂಜ್ ಮಾಡ್ತು ಅಂದ್ರೆ ಸೊ we can change, ಓಕೆನಾ?
K R S.
நாளைக்கு இல்ல, நாளைக்கு தான் வரும்.
ಸೊ ನಾನೇ ಎಲೆಕ್ಷನ್ ನಿಂತಿದ್ದೀನಿ ಎಂ ಪಿಗೆ.
சரி,
ನಾಲ್ಕು ಸಿಗ್ನಲ್ ಇರುತ್ತೆ, ದಯವಿಟ್ಟು ಹಾಕಿ.
நீங்க இதுவே இப்படி விட்டுட்டு போகாதீங்க. இதுக்கு மேல கரெக்டா தண்ணி வர மாதிரி வழி பண்ணீங்கன்னா
ಇಲ್ಲ, ಇದಕ್ಕೆ ಮೇಲೆ ಹಿಂಗೆ தான் வரும். கண்டிப்பா பண்றோம்.
நீங்க எவ்- எவ்வளவு ஆக்ஷன் பண்றீங்களோ அதுக்கு தகுந்த மாதிரி உங்களுக்கு
நீங்க நான் அப்புறமா இன்னும் இன்னொரு வீடியோ எடுக்கிறேன், ஆன பேர் வீடியோ எடுக்கிறேன். ஏன்னா என்னை பத்தி தெரியாது உங்களுக்கு. ஃபர்ஸ்ட் வேலை முடிச்சுட்டு அப்புறம் பேசுறேன்.
எம்எல்ஏ வரைக்கும் போனோம். எம்எல்ஏ வரைக்கும் போய் கூட இங்க வேலை ஆகலைங்க.
வேலை ஆகல சார்.
அவங்க என்ன பண்ணிட்டு
சார், போய் இவ்வளவு நேரம் தெரியுமா காத்துக்கிட்டு சொல்லிட்டு
ಎಲ್ಲಾರು ಆಟೋ ಚಾರ್ಜ್ ಮಾಡಿ, ಇರು ಲಕ್ಷ್ಮಿ, ಆಟೋ ಚಾರ್ಜ್ ಮಾಡಿ ಇಪ್ಪತ್ತ್ ಮೂವತ್ತು ಜನ ಕರ್ಕೊಂಡೋಗಿ ಕರ್ಕೊಂಡ್ ಬಂದ್ವಿ. ಸುಮ್ನೆ ಆಗುತ್ತೆ ಸರ್ ಅದು ರೋಡಲ್ಲಿ ಇದೇ ಬರುತ್ತೆ.
ಅದು ಈ ರೋಡಲ್ಲಿ ಇರೋರೇ ಅಲ್ಲಿ.
ಸಿ, ಇನ್ಮೇಲೆ ಏನಾಗಿದ್ರೆ ಗೋಪಾಲ್ ಹೇಳಿ, ಇಲ್ಲ ನನ್ನ ನಂಬರ್ ತಗೊಳ್ಳಿ, ಕಾಲ್ ಮಾಡಿ, ಓಕೆನಾ? ನಾನು ಬಂದಿಲ್ಲ ಅಂದ್ರೆ ಆಫೀಸರ್ ಬರ್ತಾರೆ, ನಾನು ಹೇಳಿದ್ರೆ ಅಲ್ಲಿ ನಡೆಯುತ್ತೆ. ಸೊ ಆದಷ್ಟು ನನ್ನ ಪ್ರಯತ್ನ ನಾನು ಮಾಡ್ತೀನಿ. ಆದಷ್ಟು ಸ್ವಲ್ಪ ಈ ಒಂದು ಸಮ್ಮರ್ ಆಗೋವರೆಗೂ ಸ್ವಲ್ಪ ಕಷ್ಟ ಇರುತ್ತೆ, ಆಮೇಲೆ ಸರಿಯೋಗುತ್ತೆ. ನನ್ಗೆ ಗೊತ್ತಿರೋ ಪ್ರಕಾರ.
ಸರ್, ನಮ್ಗೆ ಸಮ್ಮರ್ ಇಲ್ಲ ಸರ್, ನಾಲ್ಕೈದು ವರ್ಷದಿಂದ ನೀರ್ ಪ್ರಾಬ್ಲಮ್.
ಸಮ್ಮರ್ ಅಲ್ಲಿ ಕಷ್ಟ ಇರುತ್ತೆ ಇಲ್ಲ ಯಾವ ಎಲ್ಲ ವರ್ಷನೂ ಹಿಂಗೇನೆ.
ಸರ್, ಅದೇ ಸಮ್ಮರ್ ಅಂತಲ್ಲ ಸರ್, ಯಾವಾಗ್ಲೂ ಇದೆ ಸರ್.
ಎನಿ ಟೈಮ್ ಇದೇನೆ, ಮಳೆಗಾಲದಲ್ಲೂ ಮಳೆಗಾಲದಲ್ಲಿ ನೀರ್ ಬೇಕಾಗಿಲ್ಲ, ಅವಾಗ್ಲೂ ಇದೇನೆ.
ಯಾವಾಗ ನೋಡಿದ್ರು ಅಲ್ಲಿ ಹೋಗೋದು, ಅಲ್ಲಿ ಮಾತಾಡೋದು, ಇಲ್ಲ ಅಲ್ಲಿ ಹೋಗೋದು ಮಾತಾಡೋದು, ಇದೇ ಕೆಲಸ ನಮ್ಗೆ. ಯಾವಾಗ ನೋಡಿದ್ರು ಅಲ್ಲಿಂದ ತಗೊಂಡ್ ಬರೋದು, ತುಂಬಿಸೋದು.
ಲಾಸ್ಟ್ ಟೈಮ್ ಆ ರೋಡ್ಗೂ ಈ ರೋಡ್ಗೂ ಸಮಸ್ಯೆ ಇದ್ದಿದ್ದು, ಇವಾಗ ಆ ರೋಡ್ಗೆ ಸಮಸ್ಯೆ ಸರಿ ಆಯ್ತು, ಈ ರೋಡ್ಗೆ ಸಮಸ್ಯೆ ಇಲ್ಲ.
ಅಲ್ಲಿ ಬೋರಲ್ಲಿ ಬರ್ ಬೋರಲ್ಲಿ ನೀರು ಬರ್ತದೆ, ಕೊಳೆ ನೀರು ಬರ್ತದೆ.
ಅಲ್ಲಿ ಬೋರ್ ನೀರು ಬರುತ್ತೆ, ಕೊಳವೆ ನೀರು ಬರುತ್ತೆ. ಅಲ್ಲಿ ಬೋರ್ ವ್ಯವಸ್ಥೆ ಮಾಡಿದ್ದಾರೆ, ಇಲ್ಲಿ ಮಾಡಿಲ್ಲ.
ನೋಡಿ, ಇವತ್ತು ನಿಮ್ ಸಮಸ್ಯೆ ನನ್ನ ಹತ್ರ ಹೇಳಿದಿರ, ಹಿಂದೆ ಯಾವ ರೀತಿ ಅಂತ ನನ್ಗೆ ಗೊತ್ತಿಲ್ಲ. ನನ್ನ ಹತ್ರ ಹೇಳಿದ್ಮೇಲೆ ಆ ಸಮಸ್ಯೆ ಸ್ವಲ್ಪ ಸ್ವಲ್ಪ ಪರಿಹಾರ ಆಗುತ್ತೆ, ಆ ಹೋಪ್ ನಾನು ಕೊಡ್ತೀನಿ. ಅದಕ್ಕೆ ನೀವು ಸಪೋರ್ಟ್ ಮಾಡಬೇಕು. ನಮ್ಮ ಪವರ್ ಇತ್ತು ಅಂದ್ರೆ ಯಾವ ತರ ಎಮ್ ಎಲ್ ಎ ಬೇಕಾದ್ರೂ ಆಡಿಸ್ಬೋದು, ಅಷ್ಟುವರೆಗೂ ಹೋಗುತ್ತೆ ನಮ್ದು. ನನ್ನ ಮನಸ್ಸಿಂದ ಒಳ್ಳೇದು ಮಾಡ್ಬೇಕು ಅಂತ ಬಂದಿರೋದು, ಒಳ್ಳೇದನ್ನೇ ಮಾಡ್ತೀವಿ. ನಾವು ಯಾವ್ದು ಎಕ್ಸ್ಪೆಕ್ಟೇಷನ್ಸ್ ಏನು ಬಂದಿಲ್ಲ. ನಿಮ್ಗೆ ಕುಡಿಯೋ ನೀರು ಎಷ್ಟಾಗುತ್ತೆ ಅಷ್ಟು ಮ್ಯಾಕ್ಸಿಮಮ್ ಸಪೋರ್ಟ್ ಮಾಡ್ತೀವಿ. ಆದಷ್ಟು ಟ್ಯಾಂಕರ್ಸ್ ಏನಾದ್ರು ಕಳ್ಸಿಕೊಡ್ತಾರೆ. ಇಲ್ಲಿ ಇಲ್ಲಿ ನಿಲ್ಸ್ಬಿಟ್ಟು ತಗೊಳ್ಳಿ, ಇಟ್ಕೊಳ್ಳಿ. ಇದು ಬಂದ್ರೆ ಅದು ಟೈಮಿಂಗ್ ಚೇಂಜ್ ಮಾಡಿಬಿಟ್ಟು ಅವ್ರಿಗೆ ಹೇಳ್ತೀನಿ ನಾನು. ಹ್ಞೂ ವೆಂಕಟರಾಮ್ ನಾನು ಹೇಳ್ತೀನಿ, ಅವರು ಸೀನಿಯರ್ ಆಫೀಸರ್ ಒಬ್ಬರು ಇದ್ದಾರೆ, ಅವ್ರಿಗೂ ಹೇಳ್ತೀನಿ ನಾನು. ಹ್ಞೂ ಸೊ ತುಂಬ ಧನ್ಯವಾದಗಳು. ನಾನು ಜ್ಞಾಪಕ ಇಟ್ಕೊಳ್ಳಿ.
ಖಂಡಿತ ಸರ್, ನೀವು ಇದು ಮಾಡಿದ್ರೆ ನಮ್ ಖಂಡಿತ ನಾವ್
ನೀ ಇಲ್ಲ ಇಲ್ಲ, ನೀರಿನ ವ್ಯವಸ್ಥೆ ಮಾಡ್ತಿದ್ದಾರೆ, ನಿಮ್ಗೆ ಎಲ್ಲ ಇದ್ ಮಾಡೋದು. ರೋಡಲ್ಲಿ ಎಲ್ಲ ನಿಮ್ಗೆ ಇದ್ ಮಾಡ್ತಾರೆ.
ಸರ್, ಸ್ವಲ್ಪ ಪೆನ್ ಕೊಡಿ ಸರ್, ಪೆನ್ ಕೊಡಿ, ಪೆನ್ ಪೆನ್.
பன்னெண்டு மணிக்கு வருது.